ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ನಾಲ್ಕು ಕಂಪ್ನಿಗಳ ಬಗ್ಗೆ ಓಪನಿಂಗ್ಸ್ನ ನೋಡಲಿದ್ದೇವೆ. ಯಾವುದ್ಯಾವುದಪ್ಪ ಅದನ್ನೋದಾದರೆ ALTEN India ಮತ್ತು I B M, CITI ಮತ್ತು VISA, ಈ ಒಂದು ನಾಲ್ಕು ಕಂಪ್ನಿಗಳ ಒಂದು ಓಪನಿಂಗ್ಸ್ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಏನೇನೆಲ್ಲ ಓಪನಿಂಗ್ಸ್ ಇದೆ ಈ ಒಂದು ಕಂಪ್ನಿನಲ್ಲಿ ಅಂತ ಮುಂಬರುವ ಒಂದು ವಿಡಿಯೋನಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದುಕೊಳ್ಳುವ. ಸೊ ಇನ್ನೇಕೆ ತಡ, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಮೊದಲಿಗೆ ALTEN India ಬಗ್ಗೆ ತಿಳಿದುಕೊಳ್ಳುವ. ALTEN ಇಂಡಿಯಾದಲ್ಲಿ ಏರೋನಾಟಿಕಲ್ ಇಂಜಿನಿಯರ್ಸ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ಸ್ನ ಹೈರ್ ಮಾಡ್ತಾ ಇದ್ದಾರೆ. ಈ ಒಂದು ಆಪರ್ಚುನಿಟೀಸ್ ಬಂದು ಫ್ರೆಷರ್ಸ್ಗಾಗಿತ್ತೆ. ಹೆಚ್ಚಿನ ಈ ಒಂದು job ಇನ್ಫಾರ್ಮೇಷನ್ ಬಗ್ಗೆ ತಿಳಿದುಕೊಳ್ಳುವ ಬನ್ನಿ. ALTEN ಇಂಡಿಯಾದವರು ಬಿ ಇ ಬಿ ಟೆಕ್ ಗ್ರಾಜುಯೇಟ್ಸ್ನ ಹೈರ್ ಮಾಡ್ತಾ ಇದ್ದಾರೆ. ಅದು two thousand twenty four year passed out ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ನ ಹೈರ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಪಾಸ್ಡ್ ಔಟ್ ಆಗಿಬಿಟ್ಟು ಬಿ ಇ ಬಿ ಟೆಕ್ ಆಗಿ ಮೆಕ್ಯಾನಿಕಲ್ ಅಥವಾ ಏರೋನಾಟಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದರೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಈ ಒಂದು job ಲೊಕೇಶನ್ ಬಂದು ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ಈ ಒಂದು ALTEN ಇಂಡಿಯಾದ job ರಿಕ್ವೈರ್ಮೆಂಟ್ಸ್ ಏನೇನೆಲ್ಲ ಇದೆ ಅಂತ ತಿಳಿದುಕೊಳ್ಳುವ ಬನ್ನಿ. ALTEN India job requirements ಬಂದು ಗ್ಯಾಸ್ ಟರ್ಬೈನ್ ಇಂಜಿನ್ಸ್ ಬಗ್ಗೆ ಮಾಹಿತಿ ಇದ್ದರೆ ಅದು ನಿಮಗೆ ತುಂಬ ಉಪಯುಕ್ತ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಬಂದು ಏನು ರಿಕ್ವೈರ್ಮೆಂಟ್ ಇದೆ ಅಪ್ಪ ಅವ್ರದ್ದು ಅನ್ನೋದಾದರೆ knowledge of G D and T ಅಂತ ಹೇಳ್ತಾ ಇದ್ದಾರೆ. ಅಂದರೆ ಜಿಯೋಮೆಟ್ರಿಕಲ್ ಜಿಯೋಮೆಟ್ರಿಕಲ್ ಡೈಮೆನ್ಷನಿಂಗ್ ಮತ್ತು ಟಾಲರೆನ್ಸಿಂಗ್ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಒಂದು ಜಿ ಡಿ ಎನ್ ಟಿ ಬಗ್ಗೆ ನಿಮಗೇನಾದರೂ ಗೊತ್ತಿದ್ರೆ ಅದು ಕೂಡ ಆಡೆಡ್ ಅಡ್ವಾಂಟೇಜ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿರುತ್ತೆ. ಕೊನೆಯದಾದ ರಿಕ್ವೈರ್ಮೆಂಟ್ ಏನಪ್ಪಾ ಅನ್ನೋದಾದ್ರೆ ಫೆಮಿಲರಿಟಿ ವಿತ್ the welding ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ವೆಲ್ಡಿಂಗ್ ಬಗ್ಗೆ ಫೆಮಿಲಿರಿಟಿ ಇದ್ದರೆ ಅದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಮೂರು ರಿಕ್ವೈರ್ಮೆಂಟ್ಸ್ ಅವ್ರದ್ದಾಗಿರುತ್ತೆ. ಈ ಮೂರು ರಿಕ್ವೈರ್ಮೆಂಟ್ಸ್ ನಿಮ್ದೇನಾದರೂ ಎಜುಕೇಷನ್ಗೆ ಮ್ಯಾಚ್ ಆಗ್ತಾ ಇದ್ದರೆ ಅಥವಾ ನಿಮಗೆ ಇದ್ರ ಬಗ್ಗೆ ಐಡಿಯಾ ಇದ್ದರೆ ಖಂಡಿತವಾಗಿ ಈ ಒಂದು ಜಾಬ್ನ ಅಪ್ಲೈ ಮಾಡ್ಬೋದಾಗಿರುತ್ತೆ. ನಾನು ಅವಾಗಲೇ ಹೇಳ್ದಂಗೆ ಈ ಒಂದು job ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮತ್ತು ಏರೋನಾಟಿಕಲ್ ಇಂಜಿನಿಯರಿಂಗ್ ಆಗಿರುತ್ತೆ. ಸೊ ನೀವು ಬಿ ಅಥವಾ ಬಿ ಟೆಕ್ ಮಾಡಿಬಿಟ್ಟು ಈ ಒಂದು ಪರ್ಟಿಕ್ಯುಲರ್ ಆದಂಥ ರಿಕ್ವೈರ್ಮೆಂಟ್ಸ್ ನಿಮಗೆ ಸೂಟೇಬಲ್ ಆಗಿದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಸೊ ಇವರ ಒಂದು ಸ್ಯಾಲ್ರಿ ಸ್ಟ್ರಕ್ಚರ್ ಬಂದು as per the company standards ಆಗಿರುತ್ತೆ. ಅಂದರೆ ಪರ್ಟಿಕ್ಯುಲರ್ ಇವಾಗ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಏನಿರುತ್ತೆ ಅದರ ಬೇಸಲ್ಲಿ ಕಂಪ್ನಿ ಕೂಡ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿರ್ತಾರೆ. ಸೊ ಆ ಪ್ರಕಾರ ನಿಮಗೆ ಸ್ಯಾಲ್ರಿನ ಪೇ ಮಾಡ್ತಾರೆ ಅಂದ್ಕೊಳ್ಳಿ. ಈ ಒಂದು ಜಾಬಲ್ಲಿ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ನಾನು ಒಂದು ಇಮೇಲ್ I ಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನಂತೆ, ಅವರಿಗೆ ನಿಮ್ಮ ರೆಸ್ಯೂಮ್ನ ಕಳಿಸಿ ಮುಂದಿನ ಪ್ರಾಸೆಸ್ ಏನಂತ ಅಪ್ಡೇಟ್ ಮಾಡ್ತಾರೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಈ ಒಂದು job ಆಪರ್ಚುನಿಟಿ ಬಂದು ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಮತ್ತು ಏರೋನಾಟಿಕಲ್ ಇಂಜಿನಿಯರಿಂಗ್ ಆಗಿರುತ್ತೆ. ಎಜುಕೇಷನ್ ಬಂದು ಬಿ ಇ ಬಿ ಟೆಕ್, ಅದು two thousand twenty four passed out students ಮಾತ್ರ ಅಪ್ಲೈ ಮಾಡಬಹುದಾಗಿರುತ್ತೆ. Below two thousand twenty four ಇದ್ದರೆ ಎಲಿಜಿಬಿಲಿಟಿ ಇರಲ್ಲ. ಸೊ ಹಾಗಾಗಿ ನೀವೇನಾದರೂ two thousand twenty four passed out ಆಗಿ ಬಿ ಇ ಬಿ ಟೆಕ್ ಮಾಡಿ ಏರೋನಾಟಿಕಲ್ ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿದ್ದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದು. ನಾನು ಕೊಟ್ಟಿರ್ತಕ್ಕಂಥ ಒಂದು ಇಮೇಲ್ I ಡಿಗೆ ನಿಮ್ಮ ಒಂದು ರೆಸ್ಯೂಮೆನ ಕಳಿಸ್ಬಿಟ್ಟು ಮುಂದಿನ ಪ್ರಾಸೆಸ್ ಏನಂತ ತಿಳಿದುಕೊಳ್ಳಬಹುದಾಗಿರುತ್ತೆ. ನೀವು ರೆಸ್ಯೂಮ್ ಕಳಿಸಿದ ತಕ್ಷಣ ಶಾರ್ಟ್ ಲಿಸ್ಟ್ ಆದರೆ ಅವರ ಒಂದು ರಿಕ್ವೈರ್ಮೆಂಟ್ ಫುಲ್ಫಿಲ್ ಆದರೆ ಖಂಡಿತವಾಗಿಯೂ ನಿಮಗೆ ಅವರು ಮುಂದಿನ ಪ್ರಾಸೆಸ್ ಏನು ಅಂತ ತಿಳಿಸ್ತಾರೆ ಅಂದ್ಕೊಳ್ಳಿ. ಸೊ ಮುಂದಿನ ಒಂದು ಕಂಪ್ನಿ ಬಂದು I B M ಆಗಿರುತ್ತೆ. I B M ಅಲ್ಲಿ ಓಪನಿಂಗ್ಸ್ ಬಂದು ಇರೋದು ಯಾವ ಒಂದು ಪೊಸಿಷನ್ಗಪ್ಪ ಅನ್ನೋದಾದರೆ ಎಲೆಕ್ಟ್ರಿಕಲ್ ಟರ್ಮಿನಾಲಜಿ ಸ್ಪೆಷಲಿಸ್ಟ್ ಅಂದ್ಬಿಟ್ಟು ಒಂದು ಪೊಸಿಷನ್ಗೆ I B M ಅಲ್ಲಿ ಓಪನಿಂಗ್ ಇರೋದು. ಈ ಒಂದು ಜಾಬ್ಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಕೇಳ್ತಿದಾರಪ್ಪ ಅನ್ನೋದಾದರೆ ಬಿ ಎಸ್ ಸಿ ಮತ್ತು ಎಮ್ ಎಸ್ ಸಿ ಆಗಿದ್ದರೆ ಖಂಡಿತವಾಗಿ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ನೀವು ಬಿ ಎಸ್ ಸಿ ಅಥವಾ M S C computer science ಆಗಿರ್ಬೋದು, ಅಥವಾ ಫಿಸಿಕ್ಸ್ ಆಗಿರ್ಬೋದು, ಇ ಇ ಆಗಿರ್ಬೋದು, ಇ ಸಿ ಆಗಿರ್ಬೋದು, ಮತ್ತು ಸಿ ಎಸ್ ಆಗಿರ್ಬೋದು, ಯಾವುದಾದ್ರೂ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ಗೆ ಅವರ ರಿಕ್ವೈರ್ಮೆಂಟ್ ಏನಪ್ಪಾ ಅನ್ನೋದಾದ್ರೆ ಎಲೆಕ್ಟ್ರಿಕಲ್ ಟರ್ಮಿನಾಲಜಿ ಬಗ್ಗೆ ನಾಲೆಡ್ಜ್ ಇರಬೇಕು ಅಂತ ಕೇಳ್ತಾ ಇದ್ದಾರೆ. ಎಲೆಕ್ಟ್ರಿಕಲ್ ಟರ್ಮಿನಾಲಜಿ ಅನ್ನೋದು ಏನಪ್ಪಾ ಅನ್ನೋದಾದ್ರೆ ಸ್ವಿಚಸ್ ಮತ್ತೆ ಸರ್ಕ್ಯೂಟ್ಸ್ ಬಗ್ಗೆ ಐಡಿಯಾ ಇದ್ದರೆ ಅದು ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನಾದರೂ ಬಿ ಎಸ್ ಸಿ ಅಥವಾ ಎಮ್ ಎಸ್ ಸಿ ಮಾಡಿ ಬೇಸಿಕ್ ಈ ಥರ ಎಲೆಕ್ಟ್ರಿಕಲ್ ಟರ್ಮಿನಾಲಜಿ ಬಗ್ಗೆ ಐಡಿಯಾ ಇದ್ದರೆ ಖಂಡಿತವಾಗಿ ಈ ಒಂದು ಜಾಬ್ನ ಅಪ್ಲೈ ಮಾಡ್ಬೋದಾಗಿರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಇದಕ್ಕೆ ಫಿಸಿಕ್ಸ್ ಆಗಿರ್ಬೋದು, ಇ ಸಿ ಆಗಿರ್ಬೋದು, ಇ ಇ ಆಗಿರ್ಬೋದು, ಸಿ ಎಸ್ ಆಗಿರ್ಬೋದು, ಯಾವುದೇ ಒಂದನ್ನು ನೀವು ಮಾಡಿದ್ರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ, ಎಲಿಜಿಬಲ್ ಆಗಿರ್ತೀರ ಅಂದ್ಕೊಳ್ಳಿ. ಟೋಟಲ್ ಆಗಿ ಐವತ್ತು ಓಪನಿಂಗ್ ಪೊಸಿಷನ್ಸ್ ಇದೆ. ಸೊ ಇವರ ಒಂದು ಸ್ಯಾಲ್ರಿ ಸ್ಟ್ರಕ್ಚರ್ನ ನೋಡೋದಾದರೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸಿಂದ ಹಿಡ್ಕೊಂಡು ಮೂರು ಲಕ್ಷದವರೆಗೂ ಪರ್ ಆ್ಯನಮ್ ಪೇ ಮಾಡ್ತಾರೆ ಅಂದ್ಕೊಳ್ಳಿ. ಈ ಒಂದು ಜಾಬು ನಾನು ನಿಮಗೆ ಇನ್ನೊಂದು ಮುಖ್ಯವಾದ ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ಏನಪ್ಪ ಅನ್ನೋದಾದರೆ ಈ ಒಂದು job ಬಂದು ನೀವು ವರ್ಕ್ ಮಾಡೋದು I B ಎಮ್ಗೆ ಮಾಡ್ತಾ ಇರ್ತೀರ, ಬಟ್ ನೀವು ಹೈರ್ ಆಗ್ತಕ್ಕಂಥ ಕಂಪ್ನಿ ಬಂದು ಬೇರೆ ಇರುತ್ತೆ, ನಿಮಗೆ ಸ್ಯಾಲ್ರಿ ಎಲ್ಲ ಬರ್ತಕ್ಕಂಥದ್ದು ಬೇರೆ ಕಂಪ್ನಿಯಲ್ಲಿರುತ್ತೆ. ಅಂದರೆ ಕಾಂಟ್ರಾಕ್ಟ್ ಬೇಸಲ್ಲಿ ನೀವು I B ಎಮ್ಗೆ ವರ್ಕ್ ಮಾಡ್ತಾ ಇರ್ತೀರ. ನಿಮ್ಮ ಮೇನ್ ಸೋರ್ಸ್ ಆಫ್ ಕಂಪ್ನಿ ಅಂದರೆ ನಿಮ್ಮನ್ನು ಮೇನ್ ಸೋರ್ಸ್ ಆಗಿ ಹೈರ್ ಮಾಡ್ತಕ್ಕಂಥ ಕಂಪ್ನಿಯ ಹೆಸರು ಬಂದು ಡೈನ್ ಪ್ರೋ ಪೇರೋಲ್ಸ್ ಅಂದ್ಬಿಟ್ಟು ಈ ಒಂದು ಕಂಪ್ನಿಯವರು ನಿಮ್ಮನ್ನ ಹೈರ್ ಮಾಡಿ I B ಎಮ್ಗೆ ಕಾಂಟ್ರಾಕ್ಟ್ ಬೇಸಲ್ಲಿ ಕಳಿಸ್ತಾರೆ ಅಂದ್ಕೊಳ್ಳಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು job ಬಂದು ಕಾಂಟ್ರಾಕ್ಟ್ ಬೇಸಲ್ಲಿ ಇರುತ್ತೆ. ನಿಮಗೆ ಹೈರ್ ಮಾಡ್ತಕ್ಕಂಥ ಕಂಪ್ನಿ ಬಂದು ಡೈನ್ ಪ್ರೋ ಆಗಿರುತ್ತೆ, ಬಟ್ ನಿಮ್ಮ ವರ್ಕ್ ಎಲ್ಲ ಬಂದ್ಬಿಟ್ಟು I B M ಅಲ್ಲಿರುತ್ತೆ. ವರ್ಕ್ ಲೊಕೇಶನ್ ಬಂದು ಬೆಂಗಳೂರಾದರೂ ಆಗಿರ್ಬೋದು ಅಥವಾ ಇಂಡಿಯಾದಲ್ಲಿ ಬೇರೆಯವ್ರು ಎಲ್ಲಿ ಕೊಟ್ಟರು ಕೂಡ ಹೋಗಬೇಕಾಗಿರುತ್ತೆ ಅಂದ್ಕೊಳ್ಳಿ. ಸೊ ಈ ಒಂದು ಜಾಬಲ್ಲಿ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದು ಈ ಒಂದು ಕ್ವಾಲಿಫಿಕೇಶನ್ ರಿಕ್ವೈರ್ಮೆಂಟ್ ಆಗಿರ್ಬೋದು, ಅವರ ಒಂದು ರಿಕ್ವೈರ್ಮೆಂಟ್ಸ್ ಏನಿದೆ ಅದನ್ನು ಮ್ಯಾಚ್ ಆಗ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಇವಾಗಲೇ ಹೇಳ್ತಾ ಇದ್ದೀನಿ, ಸ್ಯಾಲ್ರಿ ಸ್ಟ್ರಕ್ಚರ್ ಬಂದು ಟೂ ಪಾಯಿಂಟ್ ಫೈವ್ ಲ್ಯಾಕ್ಸಿಂದ ತ್ರೀ ಲ್ಯಾಕ್ಸ್ ಆಗಿರುತ್ತೆ ಪರ್ ಆ್ಯನಮ್ಮು. ಇದು ಬಂದು ಕಾಂಟ್ರಾಕ್ಟ್ ಬೇಸ್ಡ್ job ಆಗಿರುತ್ತೆ. ಈ ಒಂದು ಜಾಬ್ಗೆ ನೀವು ಇಂಟ್ರೆಸ್ಟೆಡ್ ಆಗಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಅದರಲ್ಲಿ ಹೋಗ್ಬಿಟ್ಟು ನೀವು ರಿಜಿಸ್ಟರ್ ಮಾಡಿಕೊಳ್ಳಬಹುದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು ವೀಸಾ ಆಗಿರುತ್ತೆ. ವೀಸಾನಲ್ಲಿ ಇರ್ತಕ್ಕಂಥ ಓಪನ್ ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಬಿಸ್ನೆಸ್ ಅನಾಲಿಟಿಕ್ಸ್ ಅನಲಿಸ್ಟ್ ಅಂದ್ಬಿಟ್ಟು. ಈ ಒಂದು ಜಾಬ್ಗೆ ಅವರ ಕ್ವಾಲಿಫಿಕೇಶನ್ ರಿಕ್ವೈರ್ಮೆಂಟ್ ಏನಪ್ಪ ಅನ್ನೋದಾದರೆ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ ಡಿಗ್ರಿ ಮಾಡಿದ್ರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಎಕ್ಸ್ಪೀರಿಯನ್ಸ್ ಬಂದು ಫ್ರೆಷರ್ಸ್ನೂ ಕೂಡ ಹೈರ್ ಮಾಡ್ತಾ ಇದ್ದಾರೆ. ಅದೇ ಥರ ಎರಡು ವರ್ಷದವರೆಗೂ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಝೀರೋ ಟು ಟೂ ಇಯರ್ಸ್ ಅಂದರೆ ಫ್ರೆಷರ್ಸಿಂದ ಹಿಡ್ಕೊಂಡು ಎರಡು ವರ್ಷದವರೆಗೂ ಯಾರ್ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ಖಂಡಿತವಾಗಿ ಅವರು ಈ ಒಂದು ಜಾಬ್ಗೆ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು job ಲೊಕೇಶನ್ ಬಂದು ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ನೀವೇನಾದರೂ ಈ ಒಂದು ಕ್ವಾಲಿಫಿಕೇಶನ್ ರಿಕ್ವೈರ್ಮೆಂಟ್ ಮೀಟ್ ಆಗ್ತಾ ಇದ್ದು ಇಂಟ್ರೆಸ್ಟೆಡ್ ಆಗಿದ್ದರೆ ಈ ಜಾಬ್ನ ಖಂಡಿತವಾಗಿ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದಕ್ಕೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ, ಅಲ್ಲಿ ಹೋಗ್ಬಿಟ್ಟು ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಜಾಬ್ನ ಅಪ್ಲೈ ಮಾಡ್ಬೋದಾಗಿರುತ್ತೆ. ಮತ್ತು ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ, ಈ ಒಂದು job ಬಂದು ವೀಸಾದಾಗಿರುತ್ತೆ. job ಲೊಕೇಶನ್ ಬಂದು ಬೆಂಗಳೂರಿನಲ್ಲಾಗಿರುತ್ತೆ. ಪೊಸಿಷನ್ ಬಂದ್ಬಿಟ್ಟು ಬಿಸ್ನೆಸ್ ಅನಾಲಿಟಿಕ್ಸ್ ಅನಲಿಸ್ಟ್ ಅಂದ್ಬಿಟ್ಟು. ಸ್ಯಾಲ್ರಿ ಬಂದು as per the industry standard pay ಮಾಡ್ತಾರೆ. ಇಂಟ್ರೆಸ್ಟೆಡ್ ಆಗಿದ್ದರೆ ನಾನು ಆವಾಗಲೇ ಹೇಳ್ದಂಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಹತ್ರ ಹೋಗ್ಬಿಟ್ಟು ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು ಯಾವುದಪ್ಪ ಅನ್ನೋದಾದರೆ ವೀಸಾ ಆಗಿರುತ್ತೆ. ವೀಸಾನಲ್ಲಿ ಹೈರ್ ಮಾಡ್ತಿರ್ತಕ್ಕಂಥ ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಬಿಸ್ನೆಸ್ ಅನಾಲಿಟಿಕ್ಸ್ ಅನಲಿಸ್ಟ್ ಅಂದ್ಬಿಟ್ಟು. ಈ ಒಂದು ಜಾಬ್ಗೆ ಕ್ವಾಲಿಫಿಕೇಷನ್ ರಿಕ್ವೈರ್ಮೆಂಟ್ಸ್ ಏನಪ್ಪ ಅನ್ನೋದಾದರೆ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ ಡಿಗ್ರಿ ಆಗಿದ್ರು ಕೂಡ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಎಕ್ಸ್ಪೀರಿಯನ್ಸ್ ಬಂದು ಝೀರೋ ಟು ಟೂ ಇಯರ್ಸ್ ಆಗಿರುತ್ತೆ. ಅಂದರೆ ಫ್ರೆಷರ್ಸು ಕೂಡ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಫ್ರೆಷರ್ಸಿಂದ ಹಿಡ್ಕೊಂಡು ಎರಡು ವರ್ಷದ ಎಕ್ಸ್ಪೀರಿಯನ್ಸ್ವರೆಗೂ ಯಾರಿದ್ರೂ ಕೂಡ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಸೊ ಈ ಒಂದು job ಲೊಕೇಶನ್ ಬಂದು ಬೆಂಗಳೂರಿನಲ್ಲಿ ಇರುತ್ತೆ. ಸ್ಯಾಲ್ರಿ ಬಂದು as per company standards pay ಮಾಡ್ತಾರೆ ಅಂದ್ಕೊಳ್ಳಿ. ಈ ಒಂದು ಜಾಬಲ್ಲಿ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ, ನಿಮ್ಮ ಕ್ವಾಲಿಫಿಕೇಷನ್ ಮ್ಯಾಚ್ ಆಗ್ತಾ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ನ ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಈ ಒಂದು ಜಾಬ್ನ ಅಪ್ಲೈ ಮಾಡಿಕೊಳ್ಳಬಹುದಾಗಿರುತ್ತೆ. ಸೊ ಅದೇ ಥರ ನಮ್ಮ ಮುಂದಿನ ಒಂದು ಓಪನಿಂಗ್ ಯಾವುದಪ್ಪ ಅನ್ನೋದಾದರೆ ಸಿಟಿನಲ್ಲಿದೆ. ಸಿಟಿ ಬಂದು ಒಂದು ಫಿನಾನ್ಷಿಯಲ್ ಸೆಕ್ಟರ್ ಆಗಿರುತ್ತೆ. ಇದು ಬಂದು ಸಿಟಿ ಬ್ಯಾಂಕ್ ಏನಿದೆ ಗೊತ್ತಾ, ಅದು ಕೂಡ ಇದೇ ಅಂಡ್ರಲ್ಲಿ ಬರುತ್ತೆ. ಇಲ್ಲೂ ಕೂಡ ನಿಮಗೆ ಬಿಸ್ನೆಸ್ ಅನಾಲಿಟಿಕ್ಸ್ ಅನಲಿಸ್ಟ್ ಅಂದ್ಬಿಟ್ಟು job ಓಪನಿಂಗ್ ಇರೋದು ಅಂದ್ಕೊಳ್ಳಿ. ಇವರ ಒಂದು ಕ್ವಾಲಿಫಿಕೇಷನ್ ಕೂಡ ಸೇಮ್ ಆಗಿರುತ್ತೆ. ಬ್ಯಾಚುಲರ್ ಅಥವಾ ಮಾಸ್ಟರ್ ಡಿಗ್ರಿ ಮುಗಿಸಿದ್ರು ಕೂಡ ನೀವು ಒಂದು ಜಾಬ್ನ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇವರ ಒಂದು ಎಕ್ಸ್ಪೀರಿಯನ್ಸ್ ರಿಕ್ವೈರ್ಮೆಂಟ್ ಏನಪ್ಪ ಅಂದರೆ ಝೀರೋ ಟು ಟೂ ಇಯರ್ಸ್ ಇದೆ. ಅಂದರೆ ಇವರು ಕೂಡ ಫ್ರೆಷರ್ಸ್ನ ಹೈರ್ ಮಾಡ್ತಾ ಇದ್ದಾರೆ. Plus till two years experience ಇದ್ದರೂ ಕೂಡ ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇವರ ಒಂದು ಸ್ಯಾಲ್ರಿ ಸ್ಟ್ರಕ್ಚರು ಕೂಡ as per the company standards ಆಗಿರುತ್ತೆ. ಈ ಒಂದು ಜಾಬಲ್ಲಿ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ಈ ಒಂದು ಕ್ವಾಲಿಫಿಕೇಷನ್ ನಿಮಗೆ ಮೀಟ್ ಆಗ್ತಾ ಇದ್ದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು job ಲೊಕೇಶನ್ ಬಂದು ಮುಂಬೈ ಮತ್ತು ಬೆಂಗಳೂರು ಎರಡು ಜಾಗದಲ್ಲಿರುತ್ತೆ. ಇದೇ ಥರ ವೀಸಾ ಕೂಡ ಮುಂಬೈ ಮತ್ತು ಬೆಂಗಳೂರು ಎರಡು ಕಡೆಗಿರುತ್ತೆ. ಸೊ ನಿಮಗೆ ಇಂಟ್ರೆಸ್ಟೆಡ್ ಲೊಕೇಶನಲ್ಲಿ ಚೂಸ್ ಮಾಡ್ಕೋಬೋದಾಗಿರುತ್ತೆ. ಸೊ ನೀವೇನಾದರೂ ಈ ಜಾಬಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದರೆ ಅಪ್ಲೈ ಮಾಡೋದಕ್ಕೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ಅಂತ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಮಾಡಬಹುದಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು job ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ಮತ್ತೊಂದು ವಿಡಿಯೋನಲ್ಲಿ ಬೇರೆ job ರಿಲೇಟೆಡ್ ವಿಡಿಯೋಸ್ದೊಂದಿಗೆ ಸಿಗ್ತೀನಂತೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.